ಇವತ್ತು ಡಿ ಸಿ ಸಿ ಬ್ಯಾಂಕ್ ಅನ್ನ ಯಾರು ಕೂಡ ನಂಬದೇ ಇರುವಂತ ಸ್ಥಿತಿಗೆ ತೆಗೆದುಕೊಂಡು ಹೋಗ್ಬಿಟ್ಟಿದ್ದಾರೆ. ಇದೆಲ್ಲ ಮುಖ್ಯ ಕಾರಣ ಏನು ಅಂತಂದ್ರೆ, ಅದ್ಯಾಕೋ ಗೊತ್ತಿಲ್ಲ, ಎಲ್ಲ ಶಾಸಕರುಗಳಿಗೂ ಮೊದಲು ಯಾವ ಶಾಸಕರು ಕೂಡ ಈ ಸಹಕಾರ ಸಂಸ್ಥೆಗಳಲ್ಲಿ ಬರ್ತಾ ಇರ್ಲಿಲ್ಲ. ಈಗ ಶಾಸಕರಿಗೆ ಕಣ್ಣು ಬಿದ್ದ್ಬಿಟ್ಟಿದೆ ಇವುಗಳ ಮೇಲೆ. ಅದರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎರಡು ಪ್ರಮುಖವಾದಂತ ಸಂಸ್ಥೆಗಳು, ಒಂದು ಹಾಲು ಒಕ್ಕೂಟ, ಇನ್ನೊಂದು ಡಿ ಸಿ ಸಿ ಬ್ಯಾಂಕ್. ನೀವೇ ನೋಡಿ ಎಷ್ಟು ಜನ ಎಂ ಎಲ್ ಎಗಳು ಇವುಗಳಲ್ಲಿ ಬಂದಿದ್ದಾರೆ ಅಂತ. ಮೊದಲಿಗೇನು, ಯಾರು ಸಹಕಾರ ಕ್ಷೇತ್ರದಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರು, ಯಾರು ಸಹಕಾರ ಕ್ಷೇತ್ರದಲ್ಲಿ ಒಳ್ಳೆ ಪರಿಣಿತಿಯನ್ನ ಪ- ಪಡ್ಕೊಂಡಿದ್ರು, ಅವರು ನಿರ್ದೇಶಕರಾಗ್ತಾ ಇದ್ರು, ಅವರು ಅಧ್ಯಕ್ಷರಾಗ್ತಾ ಇದ್ರು, ಸಂಸ್ಥೆಗಳನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ರು. ಈಗ ಎಂ ಎಲ್ ಎ ಕೆಲಸ ಮಾಡಕ್ಕೆ ಬಿಡುವಿರಲ್ಲ. ಸರಿಯಾದ ಕೆಲಸ ಮಾಡಿದ್ರೆ ಎಂ ಎಲ್ ಎಗಳು ಅವರು ಎಂ ಎಲ್ ಎ ಕೆಲಸ ಮಾಡಕ್ಕೆ ಬಿಡುವಿರಲ್ಲ. ಆದ್ರೂ ಕೂಡ ಇವ್ರಿಗೆ ಇದು ಬೇಕು ಅದು ಬೇಕು ಅನ್ನೋ ಪರಿಸ್ಥಿತಿನ ನಾವು ನೋಡ್ತಾ ಇದ್ದೀವಿ. ಇದು ದುರದೃಷ್ಟಕರ. ಎಂ ಎಲ್ ಎ ಕೆಲಸ ಮಾಡೋದು ಬಹಳಷ್ಟು ಇರ್ತದೆ, ಅದನ್ನ ಮಾಡದೆ ಇದನ್ನು ಮಾಡದೆ ಯಾವುದಕ್ಕೂ ಕೂಡ ನ್ಯಾಯ ಒದಗಿಸದೆ ಇರುವಂತ ಪರಿಸ್ಥಿತಿ ಈಗ ಬರ್ತಾ ಇದೆ. ಡಿ ಸಿ ಸಿ ಬ್ಯಾಂಕ್ ಈ ರೀತಿ ಅಧೋಗತಿಗೆ ಹೋದ್ರೆ ಹೆಣ್ಣು ಮಕ್ಕಳಿಗೆ ಅನೇಕ ರೀತಿಯಾದಂತ ಸಾಲಗಳನ್ನ, ರೈತರಿಗೆ ಅನೇಕ ರೀತಿಯಾದಂತ ಸಾಲಗಳನ್ನ ನೀಡ್ತಾ ಇದ್ದಂತ ಬ್ಯಾಂಕ್, ಆ ಬ್ಯಾಂಕ್ ಇವತ್ತು ಯಾವ ರೀತಿ ಆಗಿದೆ ಅನ್ನೋದನ್ನ ಎಲ್ರಿಗೂ ತಿಳಿದಂತ ವಿಚಾರನೇ. ಮುಂದಿನ ದಿನಗಳಲ್ಲಾದ್ರೂ ಯಾರಾದ್ರೂ ಸಮರ್ಥ ವ್ಯಕ್ತಿ, ನೀವು ಗೋವಿಂದಗೌಡರ ಮೇಲೆ ಅಷ್ಟು ನಿಮಗೆ ದ್ವೇಷ ಇದ್ರೆ ನೀವೇ ಯಾರಾದ್ರೂ ಆಗಿ ಉದ್ಧಾರ ಮಾಡಿ. ನೀವೇ ಯಾಕೆ ಉದ್ಧಾರ ಮಾಡಬಾರ್ದು? ನೀವು ಅದನ್ನ ಉದ್ಧಾರ ಮಾಡೋದು ಬಿಟ್ಟು ಕೋರ್ಟ್ಗಳಲ್ಲಿ ಅಲ್ಕೊಂಡು ಕೋರ್ಟ್ಗಳಲ್ಲೇ ಎಷ್ಟೋ ದಿನಗಳ ಕಾಲಹರಣ ಮಾಡಿ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ, ಹೆಣ್ಮಕ್ಳಿಗೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ. ಅದನ್ನ ಬಿಟ್ಟು ಮುಂದೆ ಚೆನ್ನಾಗಿ ನಡ್ಸ್ಕೊಂಡು ಹೋದ್ರ ಬಗ್ಗೆ ಗಮನ ಕೊಡಿ. ಒಟ್ಟಿಗೆ ನಮ್ಮ ಕೋಲಾರ ಹಾಲು ಒಕ್ಕೂಟ ಮಾತ್ರ ಬಹಳ ಚೆನ್ನಾಗಿ ನಡೀತಾ ಇದೆ. ಅಪ್ಪ ಈಗ ಸದ್ಯಕ್ಕೆ ನಷ್ಟದಲ್ಲಿದ್ರೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಉತ್ತಮವಾದಂತಹ ಲಾಭದ ಸ್ಥಿತಿಗೆ ಬರ್ತೀವಿ ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮ್ಮ ಮೇಲೂ ಕೂಡ ಅನೇಕ ಅವ್ಯವಹಾರಗಳನ್ನ ಹೇಳಿ ಎಲ್ಲ ಮಾಡಿ ಎಲ್ಲ ಮಾಡ್ತಾ ಇದ್ದಾರೆ. ಮಾಡ್ಲಿ, ಯಾಕೆ ಅಂತಂದ್ರೆ ಅಪೋಸಿಷನ್ ಅಂದ್ರೆ ಪ್ರತಿರೋಧ ಇದ್ರೇನೆ, ಅಪೋಸಿಷನ್ ಇದ್ರೇನೆ ನಾವು ಕೂಡ ಕೇರ್ಫುಲ್ ಆಗಿರೋದಕ್ಕೆ ಸಾಧ್ಯ ಆಗ್ತದೆ. ಒಂದೇ ಒಂದು ವಿಚಾರನ ನಿಮ್ಮ ಮುಂದೆ ಹೇಳೋದಕ್ಕೆ ಬ- ಹೇಳ್ತಾ ಬ- ಆ, ಇಷ್ಟಪಡ್ತಾ ಇದ್ದೀನಿ. ಸೋಲಾರ್ ಪ್ರಾಜೆಕ್ಟ್ ಅಂತ ಒಂದು ಮಾಡಿದೀವಿ.
ಏನಾದ್ರೂ ತಪ್ಪುಗಳಾಗಿರ್ಬೋದು, ಅದು ನಾನು ಇಲ್ಲ ಅಂತ ಹೇಳಲ್ಲ. ಆದ್ರೆ ಇವತ್ತು ಆ ಸೋಲಾರ್ ಪ್ರಾಜೆಕ್ಟ್ ಇಂದ ತಿಂಗಳಿಗೆ ಎಂಬತ್ತು ಲಕ್ಷ ರೂಪಾಯಿ ಉಳಿತಾಯ ಆಗ್ತಾ ಇದೆ ಡೈರಿಗೆ ಡೈರಿಗೆ ಎಂಬತ್ತು ಲಕ್ಷ ರೂಪಾಯಿ ಉಳಿತಾಯ ಆಗ್ತಾ ಇದೆ.
ಡೈರಿಗೆ.
ಡಿಸೆಂಬರ್ಗೆ, ನವೆಂಬರ್ ತಿಂಗಳಲ್ಲಿ ಯಾವಾಗ್ಲೂ ನಾವು ರೇಟ್ ಕಡಿಮೆ ಮಾಡ್ತಾ ಇದ್ದೀವಿ. ಆದ್ರೆ ಈ ಬಾರಿ ಕೋ- ನಾವು ಕಡಿಮೆ ಮಾಡಕ್ಕೆ ಹೋಗ್ತಾ ಇಲ್ಲ. ಇದರ ಕಾರಣ ಏನು ಅಂದ್ರೆ, ಸೋಲಾರ್ ಪ್ರಾಜೆಕ್ಟ್ ಅಲ್ಲಿ ಎಂಬತ್ತು ಲಕ್ಷ ರೂಪಾಯಿ ಬರ್ತಾ ಇದೆ, ಮತ್ತೆ ಸಂಸ್ಥೆನ ಈಗ ಲಾಭದಾಯಕವಾಗಿ ನಡ್ಸ್ಕೊಂಡು ಹೋಗ್ತಾ ಇರೋದ್ರಿಂದ ಈ ಸಾರಿ ನಾವು ಯಾವುದೇ ಸಂದರ್ಭದಲ್ಲಿ ಕೂಡ ನಾವು ರೇಟನ್ನ ಕಡಿಮೆ ಮಾಡದೆ ಅದೇ ರೇಟನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.